ಇಂದು ಚಾಮರಾಜನಗರದ ಜಿಲ್ಲಾ ಕೇಂದ್ರದಲ್ಲಿ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ರವರ ಪರಿಶಿಷ್ಟ ಜಾತಿ ಒಳ ಮೀಸಲಾತಿ ವರದಿಯನ್ನು ತಿರಸ್ಕರಿಸುವಂತೆ ದಲಿತ ಮಹಾಸಭಾ ಉಪಾಧ್ಯಕ್ಷರಾದ ವೆಂಕಟರಮಣ ಸ್ವಾಮಿ ಪಾಪುರವರ ನೇತೃತ್ವದಲ್ಲಿ ಪಂಜಿನ ಮೆರವಣಿಗೆಯ ಮೂಲಕ ಸಾಂಕೇತಿಕವಾಗಿ ಪ್ರತಿಭಟಿಸಲಾಯಿತು.
ನ್ಯಾಯಮೂರ್ತಿ ನಾಗಮೋಹನ್ ದಾಸ್ಗೆ, ನಾಗಮೋಹನ್ ದಾಸ್ ವರದಿಗೆ, ನಾಗಮೋಹನ್ ದಾಸ್ ವರದಿಗೆ, ನಾಗಮೋಹನ್ ದಾಸ್ ವರದಿಗೆ, ಭ್ರಷ್ಟ ನಾಗಮೋಹನ್ ದಾಸ್ಗೆ, ಭ್ರಷ್ಟ ನಾಗಮೋಹನ್ ದಾಸ್ಗೆ, ಅನ್ಯಾಯಕಾರ ನಾಗಮೋಹನ್ ದಾಸ್ಗೆ, ಅನ್ಯಾಯಕಾರ ನಾಗಮೋಹನ್ ದಾಸ್ಗೆ.
ಬೇಕು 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 ಬೇಕು. ಅಯ್ಯಯ್ಯೋ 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 ಅಯ್ಯಯ್ಯೋ. 420 ನಾಗಮೋಹನ್ ದಾಸ್ಗೆ, 420 ನಾಗಮೋಹನ್ ದಾಸ್ಗೆ. ಬೇಕು. ಮೀಸಲಾತಿ ಹೋರಾಟಕ್ಕೆ.
ಸ್ನೇಹಿತರೆ, ಇವತ್ತು ಒಳ ಮೀಸಲಾತಿ ಸಮಿತಿಯನ್ನು ನಾಗಮೋಹನ್ ದಾಸ್ ಅವರು ಏನು ವರದಿ ಕೊಟ್ಟಿದ್ದಾರೆ, ಅದು ಅತ್ಯಂತ ಅವೈಜ್ಞಾನಿಕವಾಗಿದೆ. ಅಲ್ಲಿ ಒಂದು ಕಡೆ ವಲಯ ಸಮುದಾಯಕ್ಕೆ ಮೋಸ ಆಗಿದೆ, ಮತ್ತೊಂದು ಕಡೆ ಮಾದಿಗರ ಸಮಾಜಕ್ಕೂ ಮೋಸ ಆಗಿದೆ ಅಂದರೆ ತಪ್ಪಾಗಲಾರ್ದು. ಯಾಕೆಂದರೆ 14.5 ಲಕ್ಷ ಬಂಜಾರ ಸಮುದಾಯ ಮತ್ತು 11.5 ಲಕ್ಷ ಭೋವಿ ಸಮಾಜ ಅಂತ ಕೊಟ್ಟಿದ್ದಾರೆ. 14.5 ಲಕ್ಷ ಎಲ್ಲಿದ್ದಾರೆ ಸ್ವಾಮಿ? ತಮಿಳ್ನಾಡು ಸೇರಿಸ್ಕೊಂಡ್ಬಿಟ್ರಾ, ಆಂಧ್ರ ಸೇರಿಸ್ಕೊಂಡ್ಬಿಟ್ಟಿದ್ದೀರಾ? ಹೀಗಾಗಿ ಇಬ್ಬರಿಗೂ ಸಹ ಮೋಸ ಆಗಿದೆ. ಆದ್ರಿಂದ ನಾಗಮೋಹನ್ ದಾಸ್ ಅವರ ವರದಿಯನ್ನ ಸನ್ಮಾನ್ಯ ಮುಖ್ಯಮಂತ್ರಿಗಳು ತಿರಸ್ಕಾರ ಮಾಡಬೇಕು. ಮತ್ತೊಂದು ಅದನ್ನ ಚರ್ಚೆಗಿಡ್ಬೇಕು. ವಲಯ ಸಮುದಾಯದ ಜೊತೆಯಲ್ಲಿರ್ತಕ್ಕಂಥ ಉಪಜಾತಿಗಳಾದ ಪರೆಯ, ಪರೇನ್, ಛಲವಾದಿ, ಆದಿ ದ್ರಾವಿಡ, ಆದಿ ಕರ್ನಾಟಕ, ಬಲಗೈ, ಇದನ್ನೆಲ್ಲ ಸಹ ಮಹರ್, ಇದನ್ನೆಲ್ಲ ಸಹ ಮಾಲ, ಚೇರ, ಇದನ್ನೆಲ್ಲ ಸಹ 29 ಜಾತಿಗಳು ನಮ್ಮ ಉಪಸಮಿತಿಗೆ ಸೇರಿದೆ. ಆದ್ರಿಂದ ಈ ಸಮಿತಿಯಲ್ಲಿ ನಮ್ಮನ್ನ ಬಿಟ್ಟು ವಲಯ ಸಮುದಾಯಕ್ಕೆ ಏನೇನು ಸೇರುತ್ತೆ ಅದನ್ನೆಲ್ಲ ಬಿಟ್ಟು ವರದಿನ ಬೇರೆ ಬೇರೆ ಸೇರಿಸಿ ಬೇರೆಯವ್ರನ್ನ ಲಂಬಾಣಿಗಳನ್ನ 14.5 ಲಕ್ಷ ಮಾಡಿದಿರಿ, ಬೋವಿ ಸಮಾಜ 11.5 ಲಕ್ಷ ಮಾಡಿದಿರಿ, ನಮ್ಮನ್ನು ಕಮ್ಮಿ ಮಾಡಿದಿರಿ, ಮಾದಿಗ ಸಮುದಾಯನೂ ಕಮ್ಮಿ ಮಾಡಿದಿರಿ. ಕೊನೆ ಪಕ್ಷ ನಮ್ಮ ಮಾದಿಗರಿಗೂ ನಮಗೂ ಜಗಳ ತಂದು ಹಾಕ್ಬೇಕು ಅಂತ ನಿಮ್ಮ ವರದಿ ಕೊಟ್ಟಿದ್ದಾರೆ. ಸ್ವಾಮಿ ನಾಗಮೋಹನ್ ದಾಸ್ ಅವರ ಭ್ರಷ್ಟ ನಾಗಮೋಹನ್ ದಾಸ್, ಎಷ್ಟು ಹಣ ತಗೊಂಡಿದ್ರಿ ಸ್ವಾಮಿ ನೀವು? ನೀವು ಏನು ನ್ಯಾಯಾಧೀಶರ ಕೆಲಸ ಮಾಡಿದ್ದೀರಾ, ಕ್ಲರ್ಕ್ ಕೆಲಸ ಮಾಡಿದ್ದೀರಾ?
ನಿಮ್ಗೇನು ಯೋಗ್ಯತೆ ಇದೆ ಅದನ್ನ ವರದಿ ಕೊಡೋದಕ್ಕೆ? ಜನಗಳ ಬಗ್ಗೆ ಜಗಳ ಮಾಡಿದ್ದೀರಾ ನೀವು. ಸನ್ಮಾನ್ಯ ಮುಖ್ಯಮಂತ್ರಿಗಳೇ, ಇದನ್ನ ತಿರಸ್ಕಾರ ಮಾಡಿ, ಇದನ್ನ ಚರ್ಚೆಗಿಡಿ, ಎರಡು ಸಮುದಾಯದ ಜನಗಳನ್ನ ಕರೀರಿ, MLAಗಳು ಕರೀರಿ, ಮಂತ್ರಿಗಳನ್ನ ಕರೀರಿ, ಒಂದು ಚರ್ಚೆ ಆಗ್ಲಿ, ಆರೋಗ್ಯಕರ ಚರ್ಚೆ ಆಗ್ಲಿ, ಒಳ್ಳೆ ತರದಲ್ಲಿ ನೀವು ತೀರ್ಮಾನ ಆಗ್ಲಿ. ಇದೇ ರೀತಿ ನೀವು ಏನಾದ್ರು ಇದನ್ನ ಸ್ವೀಕಾರ ಮಾಡಿದ್ರೆ ನಾವು ವಲಯ ಸಮುದಾಯ ಇಡೀ ಕರ್ನಾಟಕ ಬಂದ್ಗೆ ಕರೆ ಕೊಡಬೇಕಾಗುತ್ತೆ. ಆದ್ರಿಂದ ಸರ್ಕಾರಕ್ಕೆ ಎಚ್ಚರಿಕೆ, ಎಚ್ಚರಿಕೆ, ಎಚ್ಚರಿಕೆ. ಮತ್ತೆ 13ನೇ ತಾರೀಕು ಸುಮಾರು 10,000 ಜನ ಇದೇ ಪಚ್ಚಪ್ಪ ಸರ್ಕಲ್ನಲ್ಲಿ ಸೇರ್ತಾರೆ, ಇಡೀ ಜಿಲ್ಲೆ ಜನ. ಇವೆಲ್ಲ ಒಂದು ಸಾಂಕೇತಿಕವಾಗಿ ಧರಣಿ ಮಾಡ್ತಾ ಇದೀವಿ ಅಷ್ಟೇ. ಇದೊಂದು ಸಾಂಕೇತಿಕ, ನಿನ್ನೆ ಮಾಡ್ದೋ ಇವತ್ತು ಮಾಡಿದೀವಿ. 13ನೇ ತಾರೀಕು ಇಡೀ ಜಿಲ್ಲೆಯಿಂದ 10,000 ಜನ ಬರ್ತಾ ಇದ್ದಾರೆ. ಬೇರೆ ಬೇರೆ ಜಿಲ್ಲೆಯಿಂದ ಸಹ ಬರ್ತಾ ಇದ್ದಾರೆ. ಪೊಲೀಸ್ನವರೇ, ನಾವು ನಿಮ್ಮ ಸ್ನೇಹಿತರು, ನಮ್ಮ ಮೇಲೆ ದೌರ್ಜನ್ಯ ಮಾಡಬೇಡಿ ನೀವು. ನಾವು ನಿಮ್ಮ ಪರ ಇದೀವಿ. ಹಲವಾರು ಸಂದರ್ಭದಲ್ಲಿ ನಿಮ್ಮ ಪರ ನಿಂತ್ಕೊಂಡು ಹೋರಾಟ ಮಾಡಿದ್ದೀವಿ. ದಯವಿಟ್ಟು ನೀವು ನಮಗೆ ಸಹಕಾರ.
ದೌರ್ಜನ್ಯವನ್ನು ಬಿಡಲ್ಲ.
Thank you.
Sir, ಇದ್ರದ್ದು ವಿರುದ್ಧವಾಗಿ ಏನಾದ್ರು ಸಂಪುಟ ಸಚಿವರಲ್ಲಿ ಏನಾದ್ರು ವ್ಯತ್ಯಾಸಗಳಾದ್ರೆ ಏನು ಮಾಡ್ತೀರಾ ಸರ್?
ವ್ಯತ್ಯಾಸ ಆಯ್ತು ಅಂದ್ರೆ ಬೀದಿಗಿಳಿತೀವಿ. ವ್ಯತ್ಯಾಸ ನಾವು ಆ ವರದಿ ಒಪ್ಪಲ್ಲ, ವರದಿ ಒಪ್ಪಲ್ಲ. ನಾವು ಮಾದಿಗ ಸಮುದಾಯ ಕೂತ್ಕೊಂಡು ಒಂದು ಕಾಂಪ್ರಮೈಸ್ ಬರ್ತೀವಿ, ಬರ್ಲೇಬೇಕು, ಅನಿವಾರ್ಯ.
ಸಂಪೂರ್ಣವಾಗಿ
ವರದಿನ ಸೈಡ್ ಬಿಸಾಕಿ ಎತ್ತಗೆ.
ಮತ್ತೊಮ್ಮೆ ಏನಾದ್ರು ಮಾಡಬೇಕು ಅಂತ ಆಗ್ರಹಿಸ್ತೀರಾ ಸರ್?
ಕುಟುಂಬ ಸಮೇತ ನಾವೆಲ್ಲ ಬೀದಿಗೆ ಬರ್ತೀವಿ. ನಮ್ಗೆ ನ್ಯಾಯ ಸಿಕ್ಕವ್ರಿಗೂ ಬೀದಿಲಿ ನಿಲ್ತೀವಿ. ಇಡೀ ಕರ್ನಾಟಕ ಹೋರಾಟ ಮಾಡ್ತೀವಿ, ಬಿಡೋದಿಲ್ಲ. ಇದೊಂದು ದಲಿತರ ಮರಣ ಶಾಸನ ಆಗಕ್ಕೆ ನಾವು ಜೀವಂತವಾಗಿರೋರು ಬಿಡೋದಿಲ್ಲ ಇದನ್ನ. ನಾಗಮೋಹನ್ ದಾಸ್ಗೆ, ಹೊಲೆಯರಿಗೆ ಅನ್ಯಾಯ ಮಾಡಿದಂತ ನಾಗಮೋಹನ್ ದಾಸ್ಗೆ, ಹೊಲೆಯರಿಗೆ ಅನ್ಯಾಯ ಮಾಡಿದ ನಾಗಮೋಹನ್ ದಾಸ್ಗೆ, ಹೊಲೆಯರಿಗೆ ಅನ್ಯಾಯ ಮಾಡಿದ ನಾಗಮೋಹನ್ ದಾಸ್ಗೆ.